ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 31. RTA case ಈಗ ಹೇಗಿದ್ದಾರೆ ಪೇಷಂಟ್? ಕೇಳಿದ. ಎಲ್ಲ ನಿನ್ನಿಂದಾನೇ ಆಗಿದ್ದು. ಆ ಹುಡುಗೀನ ಅಲ್ಲಿಗೆ ಯಾಕೆ ಕರ್ಕೊಂಡು ಹೋಗಿದ್ದು? ನಾನಿವತ್ತು ಸಿಕ್ಕಾಪಟ್ಟೆ ರೇಗ್ಬಿಟ್ಟೆ. ಅದೆಷ್ಟು ನೋವು ತಿಂತಾಳೋ ಪಾಪ. ಅವನ ಸ್ವರ ನಡುಗಿತು. ಕಣ್ಣುಗಳು ತುಂಬಲಾರಂಭಿಸಿದವು. ಅವನಲ್ಲಿ ತಲುಪಿದ ತಕ್ಷಣ ಬಿ ನೆಗೆಟಿವ್ ಗ್ರೂಪಿನ ಎರಡು ಬಾಟಲ್ ರಕ್ತವನ್ನು ತಕ್ಷಣವೇ ತಂದುಕೊಡಬೇಕೆಂದು ಕೇಳಿದರು. ಸಮರ್ಥ್ ಅಲ್ಲಿದ್ದ ನರ್ಸ್ ಬಳಿ ಕೇಳಿದಾಗ ಬ್ಲೀಡಿಂಗ್ ತುಂಬಾ ಜಾಸ್ತಿ ಇದೆ, ಈಗೇನು ಹೇಳೋಕಾಗಲ್ಲ ಎಂದಿದ್ದರು. ಆಗ ಐಸಿಯುನಿಂದ ಹೊರಬಂದ ನರ್ಸ್, ಆಕ್ಸಿಡೆಂಟ್ ಕೇಸ್ ಪೇಷಂಟ್ ಕಡೆಯವರು ಯಾರು? ಎಂದು ವಿಚಾರಿಸಿದರು. ಸಮರ್ಥ್ನ ಎದೆಬಡಿತ ಒಮ್ಮೆಲೇ ಜೋರಾಗಿತ್ತು. ಅವರೇನು ಹೇಳುವರೋ ಎಂಬ ಆತಂಕದಿಂದಲೇ ಮುಂದೆ ಬಂದಿದ್ದ. ಮತ್ತೆರಡು bottle B negative blood group ರಕ್ತ ತರಿಸಿಟ್ಟುಕೊಳ್ಳಿ ಎಂದು ಹೇಳಿದ್ದರು. ಅಂದರೆ ಅವಳಿಗಿನ್ನೂ ಬ್ಲೀಡಿಂಗ್ ಆಗುತ್ತಲೇ ಇದೆಯಾ? ಮಗಳಿಗೆ ಏನಾಗಿದೆಯೋ ಎಂಬ ಆತಂಕದಿಂದ ರಾತ್ರಿಯಿಡೀ ಕಣ್ಣು ಮುಚ್ಚಲಾಗಿರಲಿಲ್ಲ ಸುಮಿತ್ರಾ ಅವರಿಗೆ. ಅವರು ರಾತ್ರಿ ಊಟವನ್ನೂ ಮಾಡಿರಲಿಲ್ಲ. ಒಮ್ಮೆಗೇ 10 ವರ್ಷ ಹೆಚ್ಚಾದವರಂತೆ ಕಾಣುತ್ತಿದ್ದರು. ನೀವು ಪೇಷಂಟ್ನ ಕರ್ಕೊಂಡು ಬರೋಕೆ ಲೇಟ್ ಯಾಕೆ ಮಾಡಿದ್ರಿ ಎಂದು ವಿಚಾರಿಸುತ್ತಿದ್ದರು. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.